ಈಗ ವಿನಯ್ ರಾಜ್ಕುಮಾರ್ ಅವ್ರು ಇರ್ಬೋದು, Pratham ಇರ್ಬೋದು, ಇಬ್ರು ಮಾತ್ರ ಸಪೋರ್ಟ್ ಬಂದಿದ್ದಾರೆ ನಿಮಗೆ, ಬೇರೆ ಯಾರು ಧ್ವನಿ ಎತ್ತಿಲ್ಲ.
ನಿಮ್ಮಿಬ್ರು ಅವ್ರಿ
ಇಲ್ಲ, ಸಪೋರ್ಟ್ ಮಾಡಿದ್ರು, DM ಮಾಡಿದ್ದಾರೆ, ಬಟ್ ಓಪನ್ ಆಗಿ ಹೇಳಿರೋದು ವಿನು ಮತ್ತೆ Pratham ಅವರು.
ವಿನಯ್ ಯಾಕೆ ಮೇಡಮ್ ಭಯನಾ ಮೇಡಮ್ ಅವರು?
ಹೆದರಿಕೆನಾ ಮೇಡಮ್ ಹೆದರಿಕೆನಾ ಬೇರೆಯವ್ರು ಮಾತಾಡೋಕೆ?
ಇಂಡಸ್ಟ್ರಿಯಲ್ಲಿ
ಅಫ್ಕೋರ್ಸ್, because ಅವ್ರ ಮೂವಿ ಎಫೆಕ್ಟ್ ಆಗುತ್ತೆ ಇವರೆಲ್ಲ.
Ramya ಮೇಡಮ್, ಇಂಡಸ್ಟ್ರಿಯಲ್ಲಿ ತುಂಬಾ ವರ್ಷಗಳಿಂದ ನೋಡ್ಕೊಂಡ್ಬಂದು ದೊಡ್ಡ ಮಟ್ಟದಲ್ಲಿ ಇದಾದಾಗ ಯಾಕೆ ಈ ತರ ಸಮಸ್ಯೆ ಆದಾಗ ಎಲ್ಲ ಸೆಲೆಬ್ರಿಟಿಗಳು ಯಾಕೆ ಒಂದಾಗಲ್ಲ? ಒಂದು ಸಮಸ್ಯೆ ಯಾಕೆ ಯಾಕೆ?
ಆಗಬೇಕು ಇವರೇ, ಆಗಬೇಕು. ಅದು ಯಾಕೆ ಆಗಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ. ಬಟ್ I think that ಅವರೆಲ್ಲ ಹೆದರ್ಕೊಂಡಿದ್ದಾರೋ ಏನೋ, because ಇದೆಲ್ಲ ಟಾರ್ಗೆಟ್ ಆಗುತ್ತೆ, ಈ ಫ್ಯಾನ್ ವಾರ್ಸ್ ಆಗುತ್ತೆ. ಕೆಲವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ಸೈಲೆನ್ಸ್ is best ಅಂತ ಸುಮ್ಮನೆ. ಬಟ್ ನೀವು ಸುಮ್ಮನಿದ್ದಕ್ಕೇ ಇದೆಲ್ಲ ಇಷ್ಟೆಲ್ಲ ನಡೀತಾ ಇದೆ. ಇನ್ನೂ ಎಷ್ಟು ಮಟ್ಟಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀರಾ ನೀವೆಲ್ಲ?
ಮೇಡಮ್, ಫೈರ್ ಕಮಿಟಿ ಸಪೋರ್ಟ್ ಮಾಡಿದೆ ನಿಮಗೆ ಮತ್ತು ಮಹಿಳಾ ಆಯೋಗದಲ್ಲಿ ಕಮಿಟ್ ಆಗಿದೆ.
I am very grateful to Nagalakshmi ma'am.
ಸೊ ಆ ಬಗ್ಗೆ ಏನು ಹೇಳ್ತೀರಿ?
ನಾನು ಯಾಕಂದರೆ ಇವ್ರಿಗೆ ಹೇಳೂ ಇಲ್ಲ, ಕೇಳೂ ಇಲ್ಲ, ಬಟ್ ಇವರೆಲ್ಲ ತಾನಾಗೆ ಬಂದು ಅವ್ರು ಸಪೋರ್ಟ್ ಮಾಡಿದ್ದಾರೆ. So I am very happy. ಇವರು ಬಂದಿದ್ದಾರೆ ನಂಗೆ ಸಪೋರ್ಟ್ ಮಾಡೋಕ್ಕೆ. So I am very, yes, thank you so much. So there are so many women who messaging me. ತುಂಬ ಜನ ನಂಗೆ ಮೆಸೇಜ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. So I am very grateful for it. But ನನಗೆ ಯಾರು ಸಪೋರ್ಟ್ ಮಾಡದಿದ್ರು ಪರವಾಗಿಲ್ಲ, ನಿಮ್ಗೆ ಗೊತ್ತು ಎಲ್ರಿಗೂ, I will fight alone, no problem.
ಈಗ ವಿನಯ್ ರಾಜ್ಕುಮಾರ್ ಅವ್ರು ಇರ್ಬೋದು, Pratham ಇರ್ಬೋದು, ಇಬ್ರು ಮಾತ್ರ ಸಪೋರ್ಟ್ ಬಂದಿದ್ದಾರೆ ನಿಮಗೆ, ಬೇರೆ ಯಾರು ಧ್ವನಿ ಎತ್ತಿಲ್ಲ.
ನಿಮ್ಮಿಬ್ರು ಅವ್ರಿ
ಇಲ್ಲ, ಸಪೋರ್ಟ್ ಮಾಡಿದ್ರು, DM ಮಾಡಿದ್ದಾರೆ, ಬಟ್ ಓಪನ್ ಆಗಿ ಹೇಳಿರೋದು ವಿನು ಮತ್ತೆ Pratham ಅವರು.
ವಿನಯ್
ಹೆದರಿಕೆನಾ ಮೇಡಮ್ ಹೆದರಿಕೆನಾ ಬೇರೆಯವ್ರು ಮಾತಾಡೋಕೆ?
ಇಂಡಸ್ಟ್ರಿಯಲ್ಲಿ
ಅಫ್ಕೋರ್ಸ್, because ಅವ್ರ ಮೂವಿ ಎಫೆಕ್ಟ್ ಆಗುತ್ತೆ ಇವರೆಲ್ಲ.
Ramya ಮೇಡಮ್, ಇಂಡಸ್ಟ್ರಿಯಲ್ಲಿ ತುಂಬಾ ವರ್ಷಗಳಿಂದ ನೋಡ್ಕೊಂಡ್ಬಂದು ದೊಡ್ಡ ಮಟ್ಟದಲ್ಲಿ ಇದಾದಾಗ ಯಾಕೆ ಈ ತರ ಸಮಸ್ಯೆ ಆದಾಗ ಎಲ್ಲ ಸೆಲೆಬ್ರಿಟಿಗಳು ಯಾಕೆ ಒಂದಾಗಲ್ಲ? ಒಂದು ಸಮಸ್ಯೆ ಯಾಕೆ ಯಾಕೆ?
ಆಗಬೇಕು ಇವರೇ, ಆಗಬೇಕು. ಅದು ಯಾಕೆ ಆಗಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ. ಬಟ್ I think that ಅವರೆಲ್ಲ ಹೆದರ್ಕೊಂಡಿದ್ದಾರೋ ಏನೋ, because ಇದೆಲ್ಲ ಟಾರ್ಗೆಟ್ ಆಗುತ್ತೆ, ಈ ಫ್ಯಾನ್ ವಾರ್ಸ್ ಆಗುತ್ತೆ. ಕೆಲವ್ರು ಅನ್ಕೊಂಡ್ಬಿಟ್ಟಿದ್ದಾರೆ ಸೈಲೆನ್ಸ್ is best ಅಂತ ಸುಮ್ಮನೆ. ಬಟ್ ನೀವು ಸುಮ್ಮನಿದ್ದಕ್ಕೇ ಇದೆಲ್ಲ ಇಷ್ಟೆಲ್ಲ ನಡೀತಾ ಇದೆ. ಇನ್ನೂ ಎಷ್ಟು ಮಟ್ಟಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀರಾ ನೀವೆಲ್ಲ?
ಮೇಡಮ್, ಫೈರ್ ಕಮಿಟಿ ಸಪೋರ್ಟ್ ಮಾಡಿದೆ ನಿಮಗೆ ಮತ್ತು ಮಹಿಳಾ ಆಯೋಗದಲ್ಲಿ ಕಮಿಟ್ ಆಗಿದೆ.
I am very grateful to Nagalakshmi ma'am.
ಸೊ ಆ ಬಗ್ಗೆ ಏನು ಹೇಳ್ತೀರಿ?
ನಾನು ಯಾಕಂದರೆ ಇವ್ರಿಗೆ ಹೇಳೂ ಇಲ್ಲ, ಕೇಳೂ ಇಲ್ಲ, ಬಟ್ ಇವರೆಲ್ಲ ತಾನಾಗೆ ಬಂದು ಅವ್ರು ಸಪೋರ್ಟ್ ಮಾಡಿದ್ದಾರೆ. So I am very happy. ಇವರು ಬಂದಿದ್ದಾರೆ ನಂಗೆ ಸಪೋರ್ಟ್ ಮಾಡೋಕ್ಕೆ. So I am very, yes, thank you so much. So there are so many women who messaging me. ತುಂಬ ಜನ ನಂಗೆ ಮೆಸೇಜ್ ಮಾಡಿ ಸಪೋರ್ಟ್ ಮಾಡಿದ್ದಾರೆ. So I am very grateful for it. But ನನಗೆ ಯಾರು ಸಪೋರ್ಟ್ ಮಾಡದಿದ್ರು ಪರವಾಗಿಲ್ಲ, ನಿಮ್ಗೆ ಗೊತ್ತು ಎಲ್ರಿಗೂ, I will fight alone, no problem.